ನೀವು ಈಗಲಾದರೂ ನಾನು ಸರ್ಕಾರಕ್ಕೆ ಮತ್ತು ಹಿರಿಯ ಅಧಿಕಾರಿ ಸಾಕಷ್ಟು ಮನವಿ ಪತ್ರ ಸಲ್ಲಿಸಿದ್ದೀನಿ ನಮ್ಮ ಕರ್ನಾಟಕದ ಏನು ತನಿಖಾಧಿಕಾರಿ ಅಂತಿದ್ದಾರೆ ಕೆಲವು ತನಿಖಾಧಿಕಾರಿಗೆ ತನಿಖೆ ಅಂದರೆ ಏನು ಗೊತ್ತಿಲ್ಲ ಅಪರಾಧ ಕೃತ್ಯ ಅಂದ್ರೆ ಏನೂ ಗೊತ್ತಿಲ್ಲ ಅಪರಾಧ ಕೃತ್ಯಕ್ಕೆ ಸಂಬಂಧಪಟ್ಟ ಸಾಕ್ಷರಗಳು ಏನಾದರೂ ಗೊತ್ತಿಲ್ಲ ಅಂತಿಮ ವರದಿ ಯಾವುದೊಂದು ಗೊತ್ತಿಲ್ಲ ಹಾಗಾಗಿ ಅನವಶ್ಯಕವಾಗಿ ಅವ್ರನ್ನ ತನಿಖಾಧಿಕಾರ ನೇಮಕ ಮಾಡಿ ನಮ್ಮಂತಹ ಹೋರಾಟಗಾರರಿಗೆ ಮತ್ತು ನಿಜವಾಗ್ಲೂ ನೊಂದಂಥ ವ್ಯಕ್ತಿಗಳಿಗೆ ಅನ್ಯಾಯ ಮಾಡಬೇಡಿ ಅವ್ರ ಬಗ್ಗೆ ಕ್ರಮ ತಗೊಳ್ಳಿ ಅಥವಾ ಸೂಕ್ತ ತಿಳುವಳಿಕೆ ಕೊಡಿ ಅಥವಾ ತರಬೇತಿ ಕೊಡಿ ಅಂತೇಳಿ ಸಾಕಷ್ಟು ಮನೆ ಪತ್ರ ಸರಿ ಈ ಮಾನ್ಯ ನ್ಯಾಯಾಲಯ ಇವತ್ತು ಮಾಡಿರೋ ಆದೇಶ ನಿಜಕ್ಕೂ ಸರ್ಕಾರಕ್ಕೆ ಒಂದು ಛೀಮಾರಿ ಹಾಕುವಂಥ ಆದೇಶ ಆದರೆ ತನಿಖಾಧಿಕಾರಿಗಳಿಗೆ ಅಂತಿಮ ಅವಧಿ ಅಂತ ಏನು ಗೊತ್ತಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗ್ತಾ ಆಗುತ್ತೆ ದಯವಿಟ್ಟು ಈಗಲಾದರೂ ಈ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ತನಿಖಾಧಿಕಾರಿಗಳಿಗೆ ಸೂರ್ತ ತಿಳಿಕೆ ಕೊಡಿ ಅಥವಾ ನನಗಾರು ಅವಕಾಶ ಕೊಡಿ ನಿಮ್ಮ ಅಧಿಕಾರಿಗೆ ಕರೆಸಿ ಒಂದು ದಿವಸ ನನಗೆ ಅವಕಾಶ ಕೊಡಿ ನಾನು ಅವ್ರಿಗೆ ಹೇಳ್ಕೊಡ್ತೀನಿ ತನಿಖೆ ಅಂದರೆ ಏನು ಅಂತಿಮ ಅವಧಿ ಅಂದರೆ ಏನು ಅಪರಾಧ ಕೃತಿ ಅಂದ್ರೆ ಏನು ಆ ಅಪರಾಧ ಪೂರಕವಾಗಿ ಎಂಥ ಸಾಕ್ಷರ ನೀವು ಸಂಗ್ರಹ ಮಾಡಬೇಕು ಇವೆಲ್ಲವನ್ನು ಕೂಡ ನಾನೇ ಹೇಳ್ಕೊಡ್ತೀನಿ ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ನೀವು ನಿಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಯಾವುದೇ ಅಧಿಕಾರಿಯ ಮೇಲೆ ನೀವು ಪ್ರಭಾವ ಬೀರಿ ನಿಮ್ಮ ವಿರುದ್ಧ ಆರೋಪ ಸುಳ್ಳು ಅಂತೇಳಿ ಯಾವುದೇ ರೀತಿ ಅಂತಿಮ ಚಲಿಸ್ರು ಕೂಡ ನಾನಂತೂ ಹಿಂದೆ ಸೆರೆಯೋನಲ್ಲ ಸುಮ್ಮನೆ ಇರೋನಲ್ಲ ನನ್ನ ಬಳಿ ಇರೋ ಸಾಕ್ಷರಗಳ ಮೇಲೆ ನೀವು ಮಾಡಿರೋ ಆರೋಪ ನಿಜ ಅಂತೇಳಿ ಸಾಬೀತುಪಡಿಸಿ ನಿಮ್ಮ ಶಿಕ್ಷೆ ಕೊಡಿಸೇ ಕೊಡ್ತೀನಿ ದಯವಿಟ್ಟು ಯಡಿಯೂರಪ್ಪನವರ ವಿಚಾರದಲ್ಲಿ ನೀವೇನು ಮಾತಾಡಿದ್ರಿ ಅದು ವಿಡಿಯೋ ಸಾಮಾಜಿಕ ಇದೆ ಬೇಕಾದ್ರೆ ತಾವು ನೋಡಬಹುದು ಆರೋಪವತ್ತ ವ್ಯಕ್ತಿ ಅಧಿಕಾರದಲ್ಲಿದ್ದರೆ ತನಿಖಾ ಸಂಸ್ಥೆಗಳ ಪ್ರಭಾವ ಬೀರುತ್ತೆ ಹಾಗಾಗಿ ರಾಜೀನಾಮೆ ಕೊಡಬೇಕು ನೀವೇ ಹೇಳಿದ್ರಿ ಈಗ ನೀವೇ ಆ ಕೆಲಸನ ಮಾಡ್ತಿದ್ದೀರಾ ನಿಮ್ಮ ಅಧಿಕ ಅಧಿಕಾರ ಮುಂದುವರ್ಕೊಂಡು ನಿಮ್ಮ ಮೇಲಿನ ಆರೋಪಕ್ಕೆ ಸಂಬಂಧಪಟ್ಟಾಗಿ ಅಧಿಕಾರನ ಪ್ರಭಾವನೇ ಬೀರಿ ಮಾನ್ಯ ನ್ಯಾಯಾಲಯಕ್ಕೆ ಸುಳ್ ಸುಳ್ಳು ವರದಿಯನ್ನು ಸಲ್ಲಿಸಿದ್ರ ಇದು ನಿಮ್ಮ ನೇತೃತ್ವ ಸರ್ಕಾರಕ್ಕೆ ಅವಮಾನಕರ ಸಂಗತಿ ದಯವಿಟ್ಟು ಈಗಲಾದರೂ ನೀವು ನೈತಿಕ ಹೊಣೆ ಹೊತ್ತು ನಿಮ್ಮ ಮಾತನ್ನು ನೀವೇ ನೆನಪು ಮಾಡಿಕೊಂಡು ನೈತಿಕ ಹೊಣೆ ಹೊತ್ತು ಕೂಡಲೇ ರಾಜೀನಾಮೆ ಕೊಡಿ ಆ ಮುಖ್ಯಮಂತ್ರಿ ಸ್ಥಾನಕ್ಕೆ ಇರತಕ್ಕಂಥ ಘನತೆ ಗೌರವ ಪಾವಿತ್ರವನ್ನು ಕಾಪಾಡಿ ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತೀವಿ